ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ತುಂಬ ಹೆಲ್ತಿ ಮತ್ತು ಎನರ್ಜಿ ತುಂಬಿದ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಣ ಬನ್ನಿ. ಮೊದಲಿಗೆ ನಾವು ಒಂದು ಕಪ್ಪಷ್ಟು ಬಾದಾಮಿ ತೊಗೊಳೋಣ ಮತ್ತು ಒಂದು ಕಪ್ಪಷ್ಟು ಗೋಡಂಬಿ ತೊಗೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ತುಪ್ಪ ಹಾಕಿ ಪಂಪ್ಕಿನ್ ಸೀಡ್ ಹಾಕ್ಕೊಳ್ಳೋಣ ಅಥವಾ ಕುಂಬಳಕಾಯಿ ಬೀಜನ ಹಾಕ್ಕೊಳ್ಳೋಣ. ಒಣ ದ್ರಾಕ್ಷಿ ಕೂಡ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಈಗ ಒಣ ಕೊಬ್ಬರಿಯನ್ನು ತಗೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಬೀಜಗಳಿಲ್ಲದೆ ಇರೋವಂಥ ಹಸಿ ಖರ್ಜೂರನ್ನು ಒಂದು ಕಪ್ ತಗೊಂಡು ಮಿಕ್ಸರ್ಗೆ ಮಾಡ್ಕೊಳ್ಳೋಣ. ಮೊದಲಿಗೆ ಮಿಕ್ಸರ್ ಮಾಡ್ಕೊಂಡಿರುವಂಥ ಹಸಿ ಖರ್ಜೂರನ ಒಂದು ಸ್ಪೂನ್ ತುಪ್ಪ ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಈಗ ರೋಸ್ಟ್ ಮಾಡಿರೋಂಥ ಎಲ್ಲ ಡ್ರೈ ಫ್ರೂಟ್ಸ್ನ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಸಣ್ಣ ಸಣ್ಣ ಲಡ್ಡು ಮಾಡ್ಕೊಳ್ಳೋಣ. ಈಗ ಎನರ್ಜಿ ಲಡ್ಡು ಸಿದ್ಧ. ಹೆಲ್ತ್ ಕೇರ್ ಮಾಡ್ಕೊಳ್ಳೋರಿಗೆ ಇದು super energy dry fruits laddu ಅಂತ ಹೇಳ್ಬೋದು.